Guys, ನಾನು Dikshit from Dee vlog. So ನಾನಿವಾಗ ಬಂದಿದ್ದೀನಿ Pondicherry ಗೆ. ಸೊ Pondicherry ಯಲ್ಲಿ ನಾನಿವಾಗ ಜಸ್ಟ್ ರಾಕ್ ಬೀಚ್ ಎದುರುಗಡೆ ನಿಂತಿದ್ದೀನಿ. Morning six A M view ಎಷ್ಟು ಸೈಕ್ ಆಗಿದೆ ಗೊತ್ತಾ? ಇದು ರಾಕ್ ಬೀಚಿನ ಮಾರ್ನಿಂಗ್ ವ್ಯೂ. ಇಲ್ಲೆಷ್ಟು ಕ್ರೇಜ್ ಇದೆ ನೋಡಿ ಸ್ಪಾಟ್. ಬಾಯ್ಸ್ ಎಲ್ಲ ಫುಲ್ಲು ಫ್ರೆಶ್ ಅಪ್ ಆಗಿ ಇವಾಗ ಒಂದು ಇಂಗ್ಲಿಷ್ ಬ್ರೇಕ್ಫಾಸ್ಟ್ ನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಹೊಸ ಟ್ರೈ ಕೊಡೋಣ ಅಂತ. ಆಕ್ಚುಲಿ ನನಗೆ ಇದು ಹೊಸ, ಅದು ಇವ್ರುಗಳಿಗೆಲ್ಲ ಕಾಮನ್ ಆಗೋಗಿದೆ. ಸೊ ಇಲ್ಲಿಂದ ಮುಗಿಸ್ಕೊಂಡು ಮ್ಯಾಂಗ್ರೋವ್ ಫಾರೆಸ್ಟ್ ಹೋಗೋಣ ಅಂತ. ಬನ್ನಿ, ತರಲೆ ತಮಾಷೆ ಎಲ್ಲ ಮಾಡೋಣ. ನಿಶಾಂತ್ ಅಂತೂ ಫುಲ್ಲು ಮುಂದೆ ಕುತ್ಕೊಂಡು ಸ್ಪೈಕ್ ಸ್ಪೈಕ್ ತರ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಈಗ ಸ್ಟ್ರೈಟ್ ಹೋಗ್ಬೇಕು ಬ್ರೋ.
ಸ್ಟ್ರೈಟಾ guys?
Five kilometres
ಇವರು ನನಗೆ ಮ್ಯಾಪ್ ಆಗ್ತಾ ಇಲ್ಲ ಗೈಸ್, ಸರಿಯಾಗಿ ಚೂತ್ಯ ಮಾಡ್ತಾರೆ ಗೈಸ್. ಆ
ಏನ್ರಿ ನಿಶಾಂತ್ ಅವ್ರೆ, ಹಿಂಗ್ ಮಾಡಿದ್ರೆ ಹೆಂಗ್ರಿ ನೀವು ಮರ್ಯಾದೆ?
five kilometres
ನನ್ ಮಗನೇ, ನಿಂದೆ ಫೋನು. ಫೈವ್ ಕಿಲೋಮೀಟರ್ಸಾ?
ಯಾಕೆ?
ಎಲ್ಲ ಮಂಡಿ ಮಾಲ್ದಿನ ತಗೋ.
five ಚೆನ್ನಾಗಿಲ್ಲ ಫೋನು.
ಆನ್ ಮಾಡಿ ಇದಕ್ಕೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಗೈಸ್, ಇಲ್ಲೊಂದು ಇಂಗ್ಲೀಷ್ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ನಿಶಾಂತ್ ದೇವರಟ್ಟಿ ಮತ್ತೆ ಈ ಆದಿತ್ಯ ಇಬ್ರು ಇಲ್ಲಿಗೆ ಕರ್ಕೊ ಬಂದ್ರು ಗೈಸ್. ಕ್ರೊಸಾನ್ ಅಂತ ಇದ್ರ ಹೆಸರು. ಇದು ನೋಡಕ್ಕೆ ಒಂದು ಇದ್ರ ತರ ಇದೆ ಬಿಡಿ,
Double meaning sir.
ಪರವಾಗಿಲ್ಲ. ಟೇಸ್ಟ್ ಮಾಡಿ ಹೇಳು ಬ್ರೋ. ಓ, ಕಟ್ ಮಾಡು. ಹ್ಯಾಪಿ ಬರ್ತ್ಡೇ ಎಲ್ರದ್ದು ಬರ್ಡೇ ಇಲ್ಲ, ಅಡ್ವಾನ್ಸ್ ಮಾಡಿಸ್ಬಿಡೋಣ.
ಶಾಶ್ವತ್ ಇವನೇ ಬರ್ಡೇ ಟ್ವೆಂಟಿ ಸೆಕೆಂಡ್.
ಓ, twenty second birthday. Okay, happy birthday. ಈ ತರ ಇಲ್ಲಿಗೆ ಬಂದು ಈ ತರ ಗೈಸ್.
ಚಾಕ್ಲೇಟ್ ಇದೆ.
ಇನ್ ಎಲ್ಲಾರು ಒಂದು ವಿಷಯದಲ್ಲಿದ್ದೆ, ಇವನೇ ಒಂದು ಪೇಜ್ ತರ್ತಾನೆ ಗೈಸ್. ಒಂಥರ ವಿಚಿತ್ರ. ಎರಡು ವರ್ಷ ಲ್ಯಾಗು ಗೈಸ್, ಇವನು ಲ್ಯಾಗ್ lag ಮಂಡಿ ಹಾಕ್ತೀನಿ ಕಣೋ.
Lag
ಈಗ ಕೇಳಕ್ ನೀನ್ ಯಾರು?
ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
Pondicherry trip ಅಲ್ಲಿ ಲ್ಯಾಗ್ ಆಗಲಿ, ಏನೇ ಮಾಡಿದ್ರು ಎರಡು ದಿವಸ ಲ್ಯಾಗ್.
ಏನು ತಿಂದ?
ಹೊಡಿಲಿ
ಶೇರಿಂಗ್ is caring ಮಾಡ್ತಾನೆ ಗೈಸ್ ನಿಶಾಂತ್ ದೇವರಟ್ಟಿ. ಗೈಸ್, ಇದೇನೋ ಇಂಗ್ಲೀಷ್ ಬ್ರೇಕ್ಫಾಸ್ಟ್ ಅಂತ ಬೌಲ್ನ ನಿಶಾಂತ್ ದೇವರಟ್ಟಿ ಮತ್ತೆ ಆದಿತ್ಯ ಇಬ್ರು ಸೇರ್ಕೊಂಡು ನನ್ಗೆ ಆರ್ಡರ್ ಮಾಡ್ತಾರೆ ಗೈಸ್. ಎಲ್ಲಾನು ತುಂಬಿಟ್ಟವ್ರೆ, ಟೇಸ್ಟ್ ಮಾಡೋದ.
ಸನ್ಫ್ಲವರ್ ಸೀಡ್ಸ್ ಅದು ತಿನ್ನಿ ನೀನೀಗ.
ಹ್ಮ್ ಏನೇನೋ ತಿನ್ಕೊಬಿಡೋಣ ಗೈಸ್, ಏನೋ ಸನ್ಫ್ಲವರ್ ಸ್ವೀಟ್ಸ್ ಅಂತ ಅನ್ಕೊಂಡು. ನಮ್ಮ ಮನೇಲಿ ಇದಕ್ಕೇನಾದ್ರು ನಾನೂರ ಐನೂರು ರೂಪಾಯಿ ಕೊಟ್ಟು ತಿಂತಾ ಇದೀನಿ ಅಂತ ಏನಾದ್ರು ಗೊತ್ತಾದ್ರೆ ನಮ್ಮ ಮನೇಲಿ ಅದು ಹೆಂಗ್ ಬೈದಾರೋ ಗೊತ್ತಿಲ್ಲ. ಸೊಪ್ಪು ಸದೇನೆಲ್ಲ ಆರ್ಡರ್ ಮಾಡೋಣ ಗೈಸ್. ಈ ಸೊಪ್ಪು ಸದೆ ತಿನ್ನಕ್ಕೆ ಇದಕ್ಕೆ ಆರ್ನೂರು ರೂಪಾಯಿ ಕೊಡ್ಬೇಕಿತ್ತ ಕೇಳಿ ಗೈಸ್. ಅದೇನೋ ಗೊತ್ತಿಲ್ಲ ಗೈಸ್, ಅದೇನೋ ಮಾಡೋಣ ಗೈಸ್. ಅದಕ್ಕೆ ಬ್ರೆಡ್ಗೆ ಚಟ್ನಿ ಹಾಕ್ಬಿಟ್ಟು ಒಂದೆರಡು ಸೊಪ್ಪು ಹಾಕ್ಬಿಟ್ಟು ಕೊಟ್ಟವ್ರೆ. ಅದೇನೋ ಜನ ಇದಕ್ಕೆ.
ಶೋಕಿ,
ಏ
ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಕೊಟ್ಟವ್ರೆ.
ನಂಗೆ ತಿನ್ನಕ್ ಶೋಕಿ ಬ್ರೋ, ನಂಗೆ ತಿನ್ನಕ್ ಶೋಕಿ.
ಗೈಸ್ ಇವಾಗ ಜಸ್ಟ್ ಮ್ಯಾಂಗ್ರೋವ್ ಫಾರೆಸ್ಟ್ ಬೋಟಿಂಗ್ ಒಳಗಡೆ ಬಂದ್ವಿ. ನನಗೆ Pondicherry ಗೆ ಬಂದಿದೀವಿ ಅನ್ನೋ ಫೀಲೇ ಸಿಗ್ತಾ ಇಲ್ಲ ಗೈಸ್. ನಾವು ಯಾವುದೋ ಕರ್ನಾಟಕದಲ್ಲಿ ಇದೀವಿ ಅಂದಂಗೆ ಫೀಲ್ ಸಿಗ್ತಿದೆ ಗೈಸ್.
ಎಲ್ಲಿದ್ಯಪ್ಪ? ಹ್ಞೂ, ನಮ್ಮ ಮಕ್ಕಳೆಲ್ಲ ಮೈ ಮೇಲೆ ಬರ್ತಾರೆ ಗಾಡಿ ಓಡಿಸುವಾಗ ಇಲ್ಲಿ.
ಹ್ಞೂ ಗೈಸ್, ಯಪ್ಪ ಇವ್ರ ಡ್ರೈವಿಂಗ್ ಸ್ಕಿಲ್ಸ್ ನೋಡಬೇಕು.
ತುಳ್ದು ಬಿಡ, ವೈಟ್ ಕಣ, ತುಳ್ದು ಬಿಡ, ಬಿಸ್ಕೊಟ್ಬಿಡ್ತೀನಿ.
ಶಾ ಎಲ್ರದ್ದು ಒಂದು ಕಷ್ಟ ಆದ್ರೆ ಒಂದು ಗೈಸ್, ಲಿಟ್ರಲಿ ಈ ತರ ಡ್ರೈವಿಂಗ್ ನನ್ನ ಜೀವನದಲ್ಲೂ ಎಲ್ಲೂ ನೋಡಿರ್ಲಿಲ್ಲ ಗೈಸ್. ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ ಈ ಪ್ರೈಸಸ್ ಎಲ್ಲ ಇಷ್ಟೊಂದು ಕಾಸ್ಟ್ಲಿ ಅಂತ ನಂಗೆ ಗೊತ್ತಿರಲಿಲ್ಲ. ಪ್ರೈವೇಟ್ ಆಗಿ ಹೋಗ್ತೀನಿ ಅಂದ್ರೆ ನಾಲ್ಕೂವರೆ ಸಾವಿರ ಅಂತೆ ಒನ್ ಅವರ್ಗೆ. ಶೇರಿಂಗ್ ಅಲ್ಲಿ ಹೋಗ್ತೀವಿ ಅಂದ್ರೆ ಎಷ್ಟು?
Per person five hundred.
Per person five hundred ಅಂತೆ. Five hundred one hour okay ಅನ್ಬೋದು ಗೈಸ್. ನೀವು ನೋಡ್ತಾ ಇರ್ಬೋದು ಗೈಸ್, ನಿಮಗೆ ಕಯಾಕಿಂಗ್ ಸಿಕ್ಕಿದೆ. ನೋಡ್ತಾ ಇರಿ. Nishant, hi bro.
Hi hi hello, how are you?
ನಮ್ಗೆ ಇದು ಹೆಂಗಾಗಿದೆ ಅಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ ಗೈಸ್. ಸುಮ್ಮನೆ ಕೂತ್ರೆ ನಿಶಾಂತ್ ಲೆಫ್ಟ್ ಆಯ್ತು ಲೆಫ್ಟ್ ಆಯ್ತು ಲೆಫ್ಟ್ ಆಯ್ತು
ನಾನು ಆರಾಮಾಗಿ ಮಾಡ್ತೀನಿ, ಆರಾಮಾಗಿ ಕೂತ್ಕೋಗುರು. ನೀನು ಗಾಬರಿ ಆದ್ರೆ ನಾನು ಗಾಬರಿ ಮಾಡ್ಬೇಡ ನೀನು.
ಗುರು. ನನ್ಗೇನು ಬೇಜಾರಿಲ್ಲ ಗೈಸ್. ಸೈಡ್ ಸೈಡಲ್ಲಿ ಎಷ್ಟು ಚೇಳು ಏಡಿಗಳಿದೆ ಅಂದ್ರೆ, ನಳ್ಳಿ ಸಾರಿ, ಕ್ರ್ಯಾಬ್ಗಳು ಎಷ್ಟಿದೆ ಅಂದ್ರೆ ಯಪ್ಪ.
ಹೇಳಲ್ಲ ಅದು ನಳ್ಳಿ ಟೇಸ್ಟ್
ಲೋ ಲೆಫ್ಟ್ ಹೋಗ್ತಿದೆ ಲೆಫ್ಟ್ ಹೋಗ್ತಿದೆ.
ಏ ಮಾಡ್ತೀನಿ ಇರು ಗುರು. ಏ
ನನ್ ಬೈಕ್ ಹೋತಾನೆ ಗೈಸ್. ಗೈಸ್ ನೆಟ್ಟ ನೀರಲ್ಲಿ ನಮ್ಮನ್ನ low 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 dash ಹಿಡಿದು ಡ್ಯಾಶ್ ಹಿಡಿದು dash ಹಿಡಿದು ಡ್ಯಾಶ್ ಹಿಡಿದು ಡ್ಯಾಶ್ ಹಿಡಿದು.
hero hero hero
ಈ ಕಡೆ ತಿರುಗ್ಸು ತಿರುಗ್ಸು ತಿರುಗ್ಸು, ಬೇಗ ಬೇಗ ಬೇಗ. ಹಾ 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 ಹ್ಮ್ ಅವೆಲ್ಲ ಹೆಂಗ್ ಕಾಯ್ಕೊಂಡು ಕೂತಿದೆ ಗೊತ್ತಾ ಗೈಸ್?
skilled driver
ನೋಡಿ ಈಗ ಈಗ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನಮ್ಗೆಲ್ಲ ಹೊಟ್ಟೆ ಉರಿಸ್ತಾರೆ ಗೈಸ್.
hero.
ಇದ್ರ ಬದಲು ಸಾಯೋದೇ ಬೆಸ್ಟು ಗೈಸ್. ನಾನು ಈ ನೀರು ಚೆನ್ನಾಗಿದ್ರೆ ಇಳಿದ್ಬಿಟ್ಟು ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗ್ಬಿಡುವೆ ಗೈಸ್. ಇದೇನೋ ನಮ್ಗೆ ಈ ಥರ ಚುತಿಯ ಮಾಡ್ತಾರೆ ಗೈಸ್. ಯಪ್ಪ ಎಷ್ಟೆಲ್ಲ ನೀರು ಹರ್ಸವ್ರೆ ನೋಡಿ ನನ್ನ ಮೇಲೆ. ನನ್ಗೆ ಇದು ಬೇರೆ ಮಾಡಕ್ ಬರ್ತಾ ಇಲ್ವಾ? ಏನೋ ಟ್ರೈ ಮಾಡಕ್ ಹೋದ್ರೆ ತಗೊಂಡೋಗಿ ಲಾಸ್ಟ್ಗೆ ತೆಳ್ಳುತ್ತಾ. ಅವ್ರು ನಮ್ಮ ಸಪೋರ್ಟಿಗೆ ಬಂದವ್ರ, ಸುಮ್ಮನೆ ನನ್ನ ಪಾಡಗೋರು ಅವ್ರ ಮುಂದೆ ಹೋಗ್ತವ್ರೆ ಗೈಸ್. ಸೇಫ್ಟಿ ಇಲ್ಲ ಗೈಸ್.
Right left straight.
Guys ಇಲ್ಲಿ ನೋಡಿ ಗೈಸ್ ಹೆಂಗಿದೆ ಗೈಸ್.
ಈ ಬಿಸಿಲಲ್ಲಿ ಚಡ್ಡಿ ಹಾಕೊಂಡು ಕರ್ಕೊಂಡ್ಬಿಟ್ಟು ನಮ್ಮನ್ನ ಹೆಂಗ ನಿಮ್ಗೆ ಇದ್ದೆ ದೇವ್ ದೀಕ್ಷಿತ್ ಮಾಡೋ ಕೆಲಸ ಅಂತದಲ್ಲ ಕಣ.
ಯಪ್ಪ ಅಯ್ಯೋ ಗೈಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್.
ಹಾ, ಓಡ್ತಿರೋನು ಗೊತ್ತಿಲ್ಲ.
ಈಗ ಒಂದೊಳ್ಳೆ ರೀಲ್ ಮಾಡ್ಬೇಕು ಗೈಸ್, ಅಲ್ಲಿ ಹೋಗ್ತೀನಿ ಈಗ.
ನಿಮ್ ತರ ಹಿಡಿದ್ಬಿಟ್ರೆ ಜೀವನದಲ್ಲಿ ಮುಂದೋಟೈತೀನಿ ಭಯ್ಯ ನಾನು.
How is the ದೋಸ್ತ್ ನಿಶಾಂತ್?
ಹೈ ಸರ್, ಗಣಪತಪ್ಪ.
ಇಲ್ಲ ಯಾಕೋ ಗಟ್ಪದ ಪಟ್ಕೊಂಡು ಹುಡುಕ್ತಿದ್ಯಾ? ಅಲ್ಲ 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 left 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 left.
ಹಿಂಗಾದ್ರೆ ಮತ್ತೆ ನಾನು ಹಿಂಗಾದ್ರೆ ಮಂಗಳೂರಲ್ಲಿ ಮೀನ್ ಹಿಡಿಯಕ್ ಹೋಗ್ತೀನಿ ನಾನು. ಕೆರೆ
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು ಗೈಸ್. ಹೆಂಗಿದೆ ಗೊತ್ತಾ ಗೈಸ್? ಇನ್ನೊಂದ್ ಚುಟ್ಟಿ ಮುಳುಗಿದ್ರು ಗೈಸ್ ಇಷ್ಟು ನದಿ ಒಳಗಡೆ ಪಕ್ಕ ಮುಳಿಕೋತೀನಿ. ನಮ್ ಡ್ರೈವರ್ ಅಣ್ಣ ಇರೋದಕ್ಕೆ ನನ್ ಸೇಫ್. ಡ್ರೈವರ್ ಅಣ್ಣ, ಈ ಬಿಸಿಲಲ್ಲಿ ಹೆಂಗಿದೆ ಅಣ್ಣ?
ಮಾತು ಮಾತಾಡಂಗಿಲ್ಲ.
ಗೈಸ್ ಇವ್ರೆಂತ ಕಳ್ಳನ್ ಮಕ್ಳು ಗೊತ್ತಾ ಗೈಸ್?
ಎಲ್ಲೋಗೋರು ಅವರು ಅಲ್ಲಲ್ಲಿ
ಎಲ್ಲೋಗೋರೆ ಗೊತ್ತಾ ಗೈಸ್ ಅವರು? ಯಪ್ಪ
ಭಯ ಸ್ಮಾಲ್ ಟೈಮ್ ಭಯ ಮುಂಡೆ ಮಕ್ಕಳು ಬರ್ರಲ್ಲ.
ಇವ್ರು ದೊಡ್ಡ ಗೂಬೆಗಳು ಗೈಸ್ ಇವರು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏನು ನೀನು ಅಕ್ಕ ಏನ
ನೋ ನೀ ಬಿಡು, ನೀನ್ ಯಾಕೆ ಆ ಕಡೆ ಕೆಂತಾಳ್ತಿದ್ಯಾ?
ಗೈಸ್ ಇವರಿಬ್ರು ನೋಡಿ ಗೈಸ್, ಕಪಲ್ ಕಪಲ್ಸ್ ತರ ಬದವರೆ ಗೈಸ್, ಕಪಲ್ಸ್ ತರ
ಕಮ್ಮಿಂಗ್ ಭಯ.
ಸಂಗನ್ ಮಕ್ಕಳು ಗೈಸ್ ಇವರಿಬ್ರು.
ಏಯ್ ವಾಡ.
ನೋಡಿ ಗೈಸ್, ಏನು ಕೆಲಸ ಆಯ್ತಲ್ಲ ಗೈಸ್ ಇವ್ರ ಕೈಲಿ. ಬರ್ತಾವ್ರೆ ಗೈಸ್ ಇವಾಗ ಬಂದ್ರು ಗೈಸ್ ಇವಾಗ. ಇರ್ರೋ ಇರ್ರೋ, ಯಾಕ್ರೋ ತಾಳ್ಮೆ ಈ ಕಡ್ರೋ.
ಏನ್ ತಾಳ್ಮೆ,
ಜಿಮ್ಗೆ ಹೋಗ್ದಲೆ ಲೆಗ್ಸ್ ಮಾಡಿದ್ವಿ ಇವತ್ತು.
ಓಹೋ
ಅಳ್ತಾ ಕೂತಿದ್ದ ಸಮಾಧಾನ ಮಾಡಿ ಕರ್ಕೊಂಬಂದು ಚಾಕ್ಲೇಟ್ ಕೊಟ್ಬಿಟ್ಟು.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಗೈಸ್ ಇವಾಗ ಜಸ್ಟ್ ಮ್ಯಾಂಗ್ಳೂರ್ ಹೋಗಿದ್ ಬಂದಾಯ್ತು. ಅಲ್ಲಿ ಸಖತ್ ಬೇಜಾರಾಯ್ತು ಗೈಸ್, ಏನೂ ಇರ್ಲಿಲ್ಲ ಗೈಸ್, ಏನಂದ್ರೆ ಏನೂ ಇರ್ಲಿಲ್ಲ.
ಏನೂ ಇರ್ಲಿಲ್ಲ. ಅಲ್ಲೂ ನಾನೇ ಡ್ರೈವರು, ಇಲ್ಲೂ ಇಲ್ಲೂ ನಾನೇ ಡ್ರೈವರು.
ಅಲ್ಲಿ ಏನೇ ಡ್ರೈವರು, ಇಲ್ಲಿ ಸದ್ಯಕ್ಕೆ ಇವ್ನ ಕೈಲಿ ಡ್ರೈವಿಂಗ್ ಕೊಟ್ಟಿದೀವಿ, ಇರ್ಲಿ.
ಸೇಫ್ ಆಗಿ ರೀಚ್ ಆಗ್ತೀವಿ ಅನ್ನೋ ಡೌಟು.
ಹೌದಾ? ತೋರ್ಸ ಸೇಫ್ ಅಂದ್ರೆ ಏನಂತ.
ಹೌದು, ತುಂಬಾ ಸೇಫ್ ಆಗಿ ಕರ್ಕೊಂಡು ಹೋಗ್ತಾ ನನ್ಗೆ ಜಾಸ್ತಿ.
ನಮ್ಗೆ ಇಳಿಸಪ್ಪ ಇಳಿಸೋ ಬಸ್ ಐತೆ ಹತ್ಕೋಯ್ತೀನಿ, ನನ್ಗೇನು ಆಗ್ಬೇಕಾಗಿಲ್ಲ.
ನಾನು ಜಿ ಸಿ ದೊಡ್ಡೋಗ್ಬಿಡ್ತೀನಿ, ಎಲ್ಲ ಟಿಕೆಟ್ ಅವನ ಕೈಲಿದೆ, ಏನು ಮಾಡಕ್ಕಾಗಲ್ಲ.
ಆ ಆರವೆಲ್ ಅಂತ ಒಂದು ಜಾಗ ಇದೆ ಗೈಸ್, ಟೂರಿಸ್ಟ್ ಪ್ಲೇಸ್. ಅದಕ್ಕೆ ತ್ರೀ ಡೇಸ್ ಮುಂಚಿತವಾಗಿ ಬುಕ್ ಮಾಡ್ಬೇಕಂತೆ. ಹಿಂಗೆ ನಮ್ ಕನ್ನಡಿಗರು ನಮ್ ಕನ್ನಡಿದವ್ರಿಗೆ ಹೆಲ್ಪ್ ಮಾಡಿದ್ರು. ಹೆಲ್ಪ್ ಮಾಡ್ಬಿಟ್ಟು ನಾವ್ ಅಲ್ಲಿಗೆ ಅವತ್ತು ಹೋಗ್ಲಿಲ್ಲ. ಅಲ್ಲಿ ಹೋಗಿದ್ರೆ ಕಂಪ್ಲೀಟ್ ಒಂದಿನ ವೇಸ್ಟ್ ಅಂತೆ. ಮತ್ ಮೂರ್ ದಿನ ಮುಂಚಿತವಾಗಿ ಬುಕ್ ಮಾಡಿದ್ರೆ ಒಳಗಡೆಗೆ ಎಂಟ್ರಿ ಅಂತೆ. ಸಖತ್ ಹಿಂಸೆ ಕೊಡ್ತಾನೆ ಗೈಸ್ ಈ ಆದಿತ್ಯ. ಅದೇನು ಅಂತ ಇವ್ರ ಅಪ್ಪ ಅಮ್ಮ ಇವನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಗೊತ್ತಿ. ಇವಾಗ ನಾವು ಇಲ್ಲೇ ವಾಪಸ್ಸು ರಾಕ್ ಬೀಚ್ ಹತ್ರ ಬಂದು ಒಂದ್ ಒಳ್ಳೆ ಕೆಫೆಗೆ ಹೋಗಿ ಸಖತ್ತಾಗಿ ಎಂಜಾಯ್ ಮಾಡಿ ಒಂದಷ್ಟು ಫೋಟೋ ಶೂಟ್ ಮಾಡಿಸ್ಕೊಂಡು, ಬೇಕೇ ಬೇಕಲ್ಲ ಏನ್ ಮಾಡೋದು, ಫೋಟೋ ಶೂಟ್ ಮಾಡಿಸ್ಕೊಂಡು.
ಅಭ್ಯಾಸ ಬಲ, ಅಭ್ಯಾಸ ಬಲ.
ಹ್ಮ್ ನಿಮ್ಮಷ್ಟಿಲ್ಲಪ್ಪ
ನಾ ಫೋಟೋ ಅಂತ ತಸ್ಕೊಂಡಿಲ್ಲ ಹುಡುಗಿರ್ಗಳಲ್ಲಿ ಮುಂದ್ಗಡೆ ಕೂತವರಲ್ಲ ಒಬ್ರು.
ಬ್ರೋ. ಈ ಈ ರೋಡ್ ಈ ರೋಡ್ ಈ ರೋಡ್ ಈ ರೋಡ್ ಗೈಸ್.
ಓಕೆ ಓಕೆ
ಇಲ್ಲಿ ನೋಡಿ ಗೈಸ್ ಟ್ರಾಫಿಕ್ ಹೆಂಗಿದೆ ಗೈಸ್. ಎಲ್ಲಿ ನಮ್ಮ ಇಂಡಿಯನ್ದು ನಮ್ಮ ಇಂಡಿಯಾ ಎಲ್ಲೋದ್ರು ಟ್ರಾಫಿಕ್ ಅಂತ ಅಪ್ರೂವ್ ಆಗಾಗಿದೆ ಇದೇ ಕಾರಣಕ್ಕೆ.
ಜನಕ್ಕೆ ಇಲ್ಲಿ ಓಡ್ಸಕ್ಕೆ ಬರಲ್ಲ.
ಬೆಂಗಳೂರ್ಕಿಂತ ಪರವಾಗಿಲ್ಲ ಬಿಡ್ರಿ. ಆದ್ರೆ
ಬೆಂಗಳೂರಿಗೂ Pondicherry ಗೂ ಕಂಪೇರ್ ಮಾಡ್ತಾನೆ ಗೈಸ್. ಏನ್ ತಗೊಂಡು ಹೊಡಿಬೇಕು ಹೇಳಿ? ನಾನು ಇದನ್ನ ನಂಜನಗೂಡಿಗೆ ಕಂಪೇರ್ ಮಾಡಲ್ಲ ಅಷ್ಟ್.
ಸೇಫ್ ಎಲ್ಲ ಹೋಗ್ಬಿಟ್ಟು ಮಾಡೋಣ.
ಮಾಡಿದ್ನಲ್ಲಪ್ಪ ಯಾರು ಕಾಯಕಿಂಗೆ.
ನನ್ನ ಫ್ರೆಂಡು ಗೈಸ್ ಯಾಸಿರ್ ಅಂತ ಅವನ ಹೆಸರು. ಹೆಜ್ಗೆ ಬಿಡಿಸ್ ಕೆಳಗಡೆ ಹಿಂಗೆ ಅಲ್ವಾ ಇರೋದು ಅಂತ ಹಾಕೋನೆ.
ಚೀನ್ ಪ ಚೀನ್ ಟಪಾಕ್ ಡುಮ್ ಡುಮ್.
ನನ್ಗೆ
ಚೀನ್ ಟಪಾಕ್ ಡಮ್ ಡಮ್.
ನೀನ್ ಹೇಳ್ದಂಗೆ ಚೀಮ್ ಟಪಾಕ ಡುಮ್ ಡುಮ್ಮೆ
ಶಟ್ ಫಟ್ ರೂಮ್.
ಎಲ್ಲ ಹೇಳ್ಬಿಡಿ, ಎಲ್ಲ ಮೀನು ಒಂದೇ ಸತಿಗೆ.
ನಿಂಗ್ ಕಂಟೆಂಟ್ ತಾನೇ ಬೇಕಿರೋದು.
Pondicherry ಗೆ ಯಾರು ಬರ್ತೀನಿ ಅಂದ್ರೆ ದಯವಿಟ್ಟು ಬರ್ಬೇಡಿ ಗೈಸ್, ಸಾಕು, ಇಲ್ಲಿ ಏನು ಇಲ್ಲ ನೋಡೋ ಅಂತದ್ದು. ಸೊ ಗೈಸ್ ನಾವೆಷ್ಟು ಪ್ಲೇಸಸ್ ಹೋಗಿದ್ವಿ ಅದೆಲ್ಲ ಕಡೆ ಎಂಜಾಯ್ ಮಾಡಿದ್ವಿ ಗೈಸ್. ನೀವು ಹಿಡನ್ ಪ್ಲೇಸಸ್ ನ ಹುಡ್ಕೊಂಡು ಹೋಗ್ಬೇಕು ಇಲ್ಲಿ, ಹಂಗಿದ್ರೇನೆ ಎಂಜಾಯ್ ಮಾಡಕ್ಕಾಗೋದು, ಇಲ್ಲ ಅಂದ್ರೆ ಇಲ್ಲ. ನಾವಿವಾಗ ಪ್ಯಾರಡೈಸ್ ಬೀಚ್ಗೆ ಹೋಗ್ತಾ ಇದೀವಿ ಗೈಸ್. ಪ್ಯಾರಡೈಸ್ ಬೀಚಲ್ಲಿ ಅದೊಂದೇನೆ ಸ್ಟೋನ್ಲೆಸ್ ರಾಕ್ಲೆಸ್ ಬೀಚ್ ಇರೋದು ಅದು, ಮತ್ತೆ ಮೆರೀನ್ ಬೀಚು. ಸೊ ಅಲ್ಲಿ ಹೋಗಿ ಮತ್ತೆ ಬೀಚಲ್ಲಿ ಆಟ ಆಡ್ಕೊಂಡು ನೈಟ್ ಹೋಗಿ ಗೈಸ್ ರೂಮಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ.
ಗೈಸ್ ಇವಾಗ ಜಸ್ಟ್ ಪ್ಯಾರಡೈಸ್ ಬೀಚ್ ಒಳಗಡೆ ಬಂದ್ವಿ. ಇಲ್ಲಿ ಬರ್ತಿದ್ದಂಗೆನೆ ಇದು ಯಾವುದೇ ಥರ ಗೌರ್ಮೆಂಟ್ ಫೀಸ್ ಇಲ್ಲ. ಒಬ್ರು ಫ್ರಾನ್ಸೈಸಿ ತಗೊಬಿಟ್ಟಿದ್ದಾರೆ, ಒಂದು ಪ್ರೈವೇಟ್ ಓನರು. ಇಲ್ಲಿ ನೋಡಿ ಒಂಥರ ಟ್ಯಾಕ್ಸ್ ಹಾಕಿ ನಮ್ಮನ್ನ ಒಳಗಡೆ ಎಂಟ್ರಿ ಕೊಟ್ಟಿದ್ದು. ಇದಕ್ಕೆ ಸೆವೆಂಟಿ ರುಪೀಸ್ ಅಂತೆ. ಸಿಕ್ಸ್ವರೆಗೆ ಬೀಚಸ್ ಅಲ್ಲೂ, ಸೆವೆನ್ ಥರ್ಟಿವರೆಗೆ ಸೈಟ್ ಸೀಯಿಂಗ್ ಅಥವಾ ವಾಕಿಂಗ್. ಈಗ ಬನ್ನಿ ಹೋಗಿ ಬೀಚಲ್ಲಿ ಆಟ ಆಡೋಣ. ಹೆವಿ ಬಿಸಿಲಿದೆ, ಮೂಡಿಲ್ಲ, ಬಟ್ ಆಡಲೇಬೇಕು ಅನ್ನೋ ಜೋಶಿದೆ.
ಬಿಸಿಲಲ್ಲಿ ಗಾಯ್ಸ್ ನಿಜ ಆಗಲ್ಲ ಗಾಯ್ಸ್.
ಏನೇನೋ ಹೇಳ್ತಾನೆ ಗೈಸ್, ಏನು ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಎಳ್ಕೊಂಡಿದ್ದೀನಿ ಗೈಸ್, ಏನು ಪ್ರಾಬ್ಲಮ್ ಇಲ್ಲ. ಕರ್ಕೊಂಡಾಗ ಎಲ್ಲರೂ ನೀರೊಳಗಡೆ ಮುಳುಗ್ಸೋದೆ ಗೈಸ್.
ನೀನ್ ಒಬ್ನೇ ಹೋಗ್ ಬಪ್ಪ.
ಬೀಚ್ ಬೀಚ್ಗೆ ಬಂದ್ವಿ ಗೈಸ್. ಈ ಒಂದೇ ಬೀಚಲ್ಲಿ ಆಟ ಆಡೋಕ್ಕಾಗೋದು. ಇಲ್ಲಿ ನಿಂತು ಇಬ್ರು ಕೋತಿಗಳು ನಿಂತು ಬೀಚಿಗೆ ಬರಲ್ಲ ಅಂತ ಇಲ್ಲಿ ಆಟಗಳೆಲ್ಲ ಆಡ್ತಾನೆ. ಯಾಕೋ
ಅವ್ನಿಗಾಗಲ್ಲ ಮಚ್ಚ.
ಬನ್ನಿ ಗೈಸ್, ನೀರೊಳಗೆ ಹೋಗೋಣ.